Welcome to the World of Knowledge. ನಾನು ಶ್ರೀಮತಿ ಕಮಲಾ ರಮೇಶ್. ಇವತ್ತಿನ ವಿಡಿಯೋದಲ್ಲಿ ನಾವು ಸಂಕಲಾತ್ಮಕ ಪರೀಕ್ಷೆ ಎರಡು, ವಿಷಯ ಪರಿಸರ ಅಧ್ಯಯನ, ಮೂರನೇ ತರಗತಿಗೆ ಐವತ್ತು ಅಂಕಗಳ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಬಗ್ಗೆ ಚರ್ಚಿಸೋಣ. ಸೊ ಐವತ್ತು ಅಂಕಗಳ ಪ್ರಶ್ನೆ ಪತ್ರಿಕೆ ಇದು. ಮಕ್ಕಳ ಪಡೆದ ಅಂಕವನ್ನು ನಾವು ಇಪ್ಪತ್ತಕ್ಕೆ ಪರಿವರ್ತಿಸಿ ನಮ್ಮ ಮಾರ್ಕ್ ರಿಜಿಸ್ಟ್ರಲ್ಲಿ ತುಂಬಬೇಕಾಗುತ್ತೆ. ಬನ್ನಿ, ಫಸ್ಟ್ ಮೇನ್ ಕ್ವಶನ್ಗೆ ಹೋಗೋಣ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸು ಅಂತಿದೆ. ಸೊ ಇಲ್ಲಿ ಐದು ಪ್ರಶ್ನೆಗಳನ್ನು ಕೊಟ್ಟಿದ್ದೀನಿ. ಒಂದು ಪ್ರಶ್ನೆಗೆ ಮೂರು ಅಂಕ, ಒಟ್ಟಾರೆ ಹದಿನೈದು ಮಾರ್ಕ್ಸಿಗೆ. ಎರಡನೇ ಮೇನ್ ಕ್ವೆಶ್ಚನ್, ಈ ಪ್ರಶ್ನೆಗಳಿಗೆ ಈ ಪ್ರಶ್ನೆಗಳನ್ನು ಓದಿ ಸರಿಯಾದ ಆಯ್ಕೆ ವೃತ್ತ ಹಾಕು. ಸೊ ಇಲ್ಲಿ ಕೊಟ್ಟಿರುವಂತಹ ಆಪ್ಷನನ್ನು ಹುಡುಕಿ ಸರಿಯಾದ ಪದವನ್ನು ಆರಿಸಿ ಮಗು ತುಂಬಬೇಕಾಗುತ್ತೆ. ಸೊ ಇಲ್ಲಿ ಒಟ್ಟಾರೆ ಐದು ಪ್ರಶ್ನೆಗಳನ್ನು ಕೊಟ್ಟಿದ್ದೀನಿ. ಸೊ ಒಂದಕ್ಕೆ ಎರಡರಂತೆ ಹತ್ತು ಅಂಕಗಳ ಪ್ರಶ್ನೆ ಇದು. ಸೊ ಇಲ್ಲಿ ಫಸ್ಟ್ ಮೂರು ಪ್ರಶ್ನೆಗಳನ್ನು ನೀವು ಕಾಣ್ಬೋದು. ಸೊ ಮುಂದಿನ ನಾಲ್ಕು ಮತ್ತು ಐದನೇ ಪ್ರಶ್ನೆ ಇದು. ಮೂರನೇ ಮೇನ್ ಕ್ವೆಶನ್ಗೆ ಹೋಗೋಣ. ಕೆಳಗಿನ ವಾಕ್ಯಗಳನ್ನು ಓದಿ ಸರಿ ಅಥವಾ ತಪ್ಪು ಎಂದು ಗುರುತಿಸಿ ಬರೆಯ ಅಂತ ಇದೆ. ಸೊ ಇಲ್ಲಿ ಐದನ್ನು ಕೊಟ್ಟಿದ್ದೀನಿ. ಒಟ್ಟಾರೆ ಹತ್ತು ಅಂಕಗಳ ಪ್ರಶ್ನೆ ಇದು. ಮಕ್ಕಳು ವಾಕ್ಯವನ್ನು ಓದಿ ಸರಿ ಇದ್ದಲ್ಲಿ ಸರಿ ಅಂತ ಬರೆದು, ತಪ್ಪಿದ್ದಲ್ಲಿ ತಪ್ಪು ಅಂತ ಬರೆದು ಉತ್ತರವನ್ನು ನೀಡಬೇಕಾಗುತ್ತೆ. ಸೊ ಒಟ್ಟಾರೆ ಇದು ಹತ್ತು ಅಂಕಗಳ ಪ್ರಶ್ನೆ. ನಾಲ್ಕನೇ ಮೇನ್ ಕ್ವೆಶ್ಚನ್, ಇದು ಯಾವುದರ ಚಿಹ್ನೆ? ಈ ಕ್ರೀಡಾಟದ ಬಗ್ಗೆ ಬರೆಯಿರಿ. ಸೊ ಇಲ್ಲಿ ಕಾಣ್ಬೋದು, ಒಲಿಂಪಿಕ್ಸ್ ಚಿತ್ರ ಇದೆ. ಸೊ ಅದರ ಬಗ್ಗೆ ಮಕ್ಕಳು ಬರೀಬೇಕಾಗತ್ತೆ. ಇದಕ್ಕೆ ಹತ್ತು ಅಂಕ. ಅದೇ ರೀತಿ ಐದನೇ ಪ್ರಶ್ನೆಗೆ ಹೋಗೋಣ. ಇವುಗಳಿಗೆ ಉದಾಹರಣೆ ಕೊಡಿ. ಸೊ ಇಲ್ಲಿ ಕಾಣ್ಬೋದು, ಆಹಾರಕ್ಕೆ ಕುರಿತು ಪ್ರಶ್ನೆಗಳಿವೆ. ಸೊ ಮಕ್ಕಳು ಯಾವ ಆಹಾರ ಅಂತ ಗುರುತಿಸಿ ಸೂಕ್ತವಾದ ಪ್ರಶ್ನೆಗೆ ಉತ್ತರವನ್ನು ಬರೀಬೇಕಾಗತ್ತೆ. ಸೊ ಇದು ಮೂರು ಅಂಕಗಳ ಪ್ರಶ್ನೆ. ಆರನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಗೆ ಉತ್ತರಿಸು ಅಂತ ಇದೆ. ಸೊ ಇಲ್ಲಿ ಒಂದು ಪ್ರಶ್ನೆಯನ್ನು ಕೊಟ್ಟಿದ್ದೀನಿ, ನಮಗೆ ಆಹಾರ ಏಕೆ ಬೇಕು? ಸೊ ಇದು ಎರಡು ಅಂಕಗಳ ಪ್ರಶ್ನೆ. ಸೊ ಇನ್ನೊಂದು ಬಾರಿ ಇಣುಕು ನೋಟ. ಸೊ ಇದು ಫಸ್ಟ್ ಮೇನ್ ಕ್ವೆಶ್ಚನ್ ಹದಿನೈದು ಅಂಕಗಳಿಗೆ. ಸೆಕೆಂಡ್ ಮೇನ್ ಕ್ವೆಶ್ಚನ್ ಹತ್ತು ಅಂಕಗಳಿಗೆ. ಮೂರನೇ ಮೇನ್ ಕ್ವೆಶ್ಚನ್ ಹತ್ತು ಅಂಕಗಳಿಗೆ. ನಾಲ್ಕನೇ ಪ್ರಶ್ನೆ ಹತ್ತು ಅಂಕಗಳಿಗೆ. ಐದನೇ ಪ್ರಶ್ನೆ ಮೂರು ಅಂಕಗಳಿಗೆ ಮತ್ತು ಆರನೇ ಪ್ರಶ್ನೆ ಎರಡು ಅಂಕಗಳಿಗೆ. ಸೊ ಒಟ್ಟಾರೆ ಐವತ್ತು ಅಂಕಗಳ ಮಾದರಿ ಪ್ರಶ್ನೆ ಪತ್ರಿಕೆ ನೋಡಿದ್ರಲ್ಲ. ಸೊ ಲೈಕ್ ಕೊಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಲೈಕ್ ಕೊಡಿಯೋದು ಮರಿಬೇಡಿ. ಧನ್ಯವಾದ.